ಕರ್ನಾಟಕದ ಮಹಿಳೆಯರಿಗೆ ಗುಡ್ ನ್ಯೂಸ್. ಯಾಕಪ್ಪ ಅಂದರೆ 2000 ದುಡ್ಡು ಅಂದರೆ gruhalakshmi yojane 2000 ದುಡ್ಡು ಇದೆಯಲ್ಲ, ಇದು ಮೂರು ಕಂತ ಒಂದೇ ಸಲ ಬರಲಿದೆ ಫ್ರೆಂಡ್. ಟೋಟಲ್ ಆಗಿ ಫೆಬ್ರವರಿ 10ನೇ ತಾರೀಕು ಇದೇ ಸೋಮವಾರ ನಿಮಗೆ ನಮ್ಮ ಅಕೌಂಟಲ್ಲಿ ಡೈರೆಕ್ಟಾಗಿ 3 <clears throat> ತಿಂಗಳ ದುಡ್ಡು ಅಂದರೆ 6000 ದುಡ್ಡು ಒಂದೇ ಸಲ ನಿಮ್ಮ ಒಂದು ಅಕೌಂಟಿಗೆ ಡೈರೆಕ್ಟಾಗಿ ಬರಲಿದೆ ಫ್ರೆಂಡ್. ಟೋಟಲ್ ಆಗಿ ಕರ್ನಾಟಕದಲ್ಲಿ 28 ಜಿಲ್ಲೆಗೆ ಒಂದೇ ಸಲ <clears throat> ಡೈರೆಕ್ಟಾಗಿ ಡೆಬಿಟ್ ಮೂಲಕ ನಿಮ್ಮ ಒಂದು ಬ್ಯಾಂಕಿಗೆ ಡೈರೆಕ್ಟಾಗಿ ಬರಲಿದೆ ಫ್ರೆಂಡ್. ಟೋಟಲಾಗಿ ಇದು ಸೋಮವಾರ ಮಧ್ಯಾಹ್ನ ನಂತರ ಈ ಒಂದು 6000 ದುಡ್ಡು ಇದೆಯಲ್ಲ ನಿಮ್ಮ ಒಂದು ಅಕೌಂಟಿಗೆ ಬರಲಿದೆ ಫ್ರೆಂಡ್. ಟೋಟಲ್ ಆಗಿ ಈ ಒಂದು ವಿಷಯನ ನೀವು ಫಸ್ಟ್ ಟೈಮ್ ತಿಳ್ಕೊಂಡಿದ್ದರೆ ಲೈಕ್ ಮಾಡಿ, ಹಾಗೆ ಈ ಒಂದು ವಿಷಯನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ, ಹಾಗೆ ಈ ಒಂದು ವಿಷಯ ನೀವು ತಿಳ್ಕೊಂಡು ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ. ಮತ್ತೆ ಮುಂದಿನ ಇಂಥ ವಿಡಿಯೋ ಜೊತೆಗೆ ಯೋಜನೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆಯ ಇಂಥ ಯೋಜನೆಗಳು ಹಲವಾರು ವಿಡಿಯೋ ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋಗೆ ಎಂಡ್ ಮಾಡೋಣ. ಮತ್ತೆ ಇಂಥ ವಿಡಿಯೋ ಜೊತೆ ಸಿಗೋಣ. Take care, bye friend.